ಹಾಯ್ ಫ್ರೆಂಡ್ಸ್, ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾವು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದೀವಿ, ಉಪ್ಪರಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದೀವಿ. ಆ ಅಕ್ಕನೂ ನಾನು ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಹೋಗ್ತಾಯಿದ್ದೀವಿ ದೇವಸ್ಥಾನಕ್ಕೆ. ಅದಕ್ಕೆ ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಏನು ದೊಡ್ಡಬಳ್ಳಾಪುರ ಹತ್ರ ಘಾಟಿ ಸುಬ್ರಹ್ಮಣ್ಯ ಇದೆಯಲ್ಲ ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಕರ್ಕೊಂಡು ಹೋಗ್ತೀನಿ.
ಇವಾಗ ಬಸ್ ಬಂತು. ತುಂಬ ಹೊತ್ತು ಕಾಯಿದ್ವಿ, ಬಸ್ ಬಂದೇ ಇಲ್ಲ. ಆವಾಗ ಕಮಲಿಪುರದ್ದು ಬಸ್ ಬಂತು, ಹಂಗೆ ಇಕ್ಕೊಂಡು ಹೋದ್ವಿ. ಅಲ್ಲಿ ಉಪ್ಪರಲ್ಲಿ ಕಾಟೇರಮ್ಮ ದೇವಸ್ಥಾನ ಇತ್ತು, ಅದು ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಕಮಲಿಪುರ ಬಸ್ಸಲ್ಲಿ ತಿಮ್ಸಂದ್ರದಲ್ಲಿ ಇಳ್ಕೊಂಬಿಡ್ತೀರಿ. ಯಾಕಂದರೆ ಈ ಅಕ್ಕ ಅಲ್ಲೇ ಇತ್ತು, ಅದಕ್ಕೆ ಆ ಅಕ್ಕನೂ ಕರ್ಕೊಳ್ಬೇಕಾಗಿತ್ತಲ್ವ, ಅದಕ್ಕೇನೆ ನಾವು ಅಲ್ಲಿ ಇಳ್ಕೊಂಡ್ವಿ. ಆಮೇಲೆ ದೇವನಹಳ್ಳಿ ಬಸ್ ಬಂತು. ದೇವನಹಳ್ಳಿಗೆ ಹೋಗಿ ಅಲ್ಲಿ ಇಳ್ಕೊಂಡು ದೇವನಹಳ್ಳಿಯಲ್ಲಿ ತಿರ್ಗಾ ದೊಡ್ಡಬಳ್ಳಾಪುರ ಬಸ್ಸು ಎಕ್ಕೊಂಡ್ವಿ. ಎಕ್ಕೊಂಡು ಅಲ್ಲಿ ಹಣ್ಣುಗಳೆಲ್ಲನೂ ಕೊಯ್ದುಬಿಟ್ಟು ಜಪ್ಪೆಯಲ್ಲಿ ಹಾಕಿ ಮಾರ್ತಾಯಿದ್ರು. ಸರಿ ತಗೊಂಬೋಗು ಅಂತ ಹೇಳ್ತು ಆ ಅಕ್ಕ. ಅದಕ್ಕೆ ತುಂಬ ಸುಸ್ತಾಗಿತ್ತು, ಅದಕ್ಕೆ ಹೋಗಿ ತಗೊಂಡು ಬಂದ್ವಿ. ಬಂದ್ಬಿಟ್ಟು ಎಲ್ಲ ಮೂರು ಜನನೂ ಕುತ್ಕೊಂಡು ತಿಂತಾಯಿದ್ದೀವಿ. ನೀವು ನೋಡ್ಬೋದು, ಕುತ್ಕೊಂಡು ತಿಂತಾಯಿದ್ದೀವಿ. ಇದು ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡು. ತಿನ್ಕೊಂಡು ಬಂದ್ವಿ, ಇಲ್ಲಿ ಇಳ್ಕೊಂಡ್ವಿ. ಬಸ್ ಬರುತ್ತೆ ಅಂತ ಕಾಯ್ತಾಯಿದ್ದೀವಿ, ಬಸ್ಸೇ ಬರ್ತಾಯಿಲ್ಲ. ಆಮೇಲೆ ಆ ಅಕ್ಕ ಯಾರು ಅಂತಂದರೆ, ನನ್ನ ಜೊತೇಲಿ ಬಂತಲ್ಲ ಆ ಅಕ್ಕ ಅವರು ಚಿಕ್ಕಪ್ಪನ ಮಗಳು. ಅದಕ್ಕೆ ಆ ಅಕ್ಕನೇ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು. ಸರಿ ಮೂರು ಜನನೂ ಹೋಗೋಣ ಅಂತ ಹೇಳಿತ್ತು ಆ ಅಕ್ಕ. ವಾರ ವಾರ ಹೋಗು ಅಂತ ಹೇಳಿದಾರಂತೆ, ಅದಕ್ಕೆ ನಾವು ಬರ್ತೀವಿ ಅಂತ ಹೇಳಿಬಿಟ್ಟು ನಾವು ಹೋಗ್ತಾ. ಬಸ್ಸೇ ಬಂದಿಲ್ಲ ಫ್ರೆಂಡ್ಸ್, ಎಷ್ಟೊತ್ತವರೆಗೂ ಕಾಯಿದ್ರು. ಇಲ್ಲೊಬ್ಬರು ಹುಡುಗನ ನೋಡಿಸ್ತೀನಿ, ಅವ್ನಿಗೆ ಎಷ್ಟು ವಯಸ್ಸು ನೋಡಿ, ಸಿಗರೇಟ್ ಏನೋ ಕುಡಿತಾ ಇದ್ದಾನೆ. ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ಆ ಹುಡುಗ ಬಿಸಾಕ್ಬಿಟ್ಟ. ಕಾಲೇಜ್ಗೆ ಹೋಗು ಅಂತ ಅವರಪ್ಪ ಅವರಮ್ಮ ಕಳಿಸಿದ್ರೆ ನೋಡಿ ಎಂಥ ಕೆಲಸ ಮಾಡ್ತಾನೆ ಆ ಹುಡುಗ. ಎಲ್ಲ ತಾಯಿ ತಂದೆ ಗೊತ್ತಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಬಸ್ ಬಂದಿಲ್ಲ, ಅದಕ್ಕೆ ನಾವು ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಏನೇನು ಮಾಡೋದು, ಟೈಮ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ 11:30 ಆಗೋಗಿತ್ತು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಆಟೋದಲ್ಲಿ ಹೋದ್ವಿ. ಹೋಗಿದ ತಕ್ಷಣ ಇಲ್ಲಿ ಎಂಟ್ರೆನ್ಸಲ್ಲೇನೆ ಹುತ್ತ ಇತ್ತು, ಅದಕ್ಕೆಲ್ಲ ಪೂಜೆ ಮಾಡ್ತಾಯಿದ್ರು. ಅದನ್ನು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ, ನಿಮಗೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಆ ಅಕ್ಕ ಪೂಜೆ ಸಾಮಾನು ಹಾಲು ಎಲ್ಲ ಈಸ್ಕೊತಾ ಇತ್ತು. ಆ ಅಕ್ಕನೂ ಹುತ್ತಿಗೆ ಹಾಲು ಅಟ್ಟುತ್ತಂತೆ, ಆಮೇಲೆ ತಗೊತಾಯಿದ್ರು. ಆಮೇಲೆ ನಾನು ಬಂದೆ. ಇಲ್ಲಿ ಕಲ್ಯಾಣಿ ನೋಡ್ಬೋದು, ಅದು ಒಳಗಡೆ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ. ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ.
ತಗೊಂಡು ಅಲ್ಲೇನೇ ಚಪ್ಪಲಿ ಬಿಟ್ಬಿಟ್ಟು ನಾವು ಹೋದ್ವಿ. ಹೋಗ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರೆಲ್ಲ ಪೂಜೆ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ನಾನು ಪೂಜೆ ಮಾಡಿಬಿಟ್ಟು ಕುಂಕುಮ ಇಕ್ಕೊಂಡು ಮೂರು ಸುತ್ತು ಸುತ್ತಕೊಂಡು ನಮಸ್ಕಾರ ಹಾಕ್ಕೊಂಡು ನಾವು ಬಂದೆ. ಅಂದರೆ ನಾಗರಕಲ್ಲಲ್ಲೇ ಹುತ್ತ ಉತ್ಪತ್ತಿ ಆಗಿರೋದು ಅಲ್ಲೇನೇ. ಚೆನ್ನಾಗಿತ್ತು ನೋಡೋಕೆ ಮಾತ್ರ, ತುಂಬ ಇಷ್ಟ ಆಯ್ತು ನನಗೆ. ಫಸ್ಟ್ ಟೈಮ್ ಅಲ್ವಾ ಹೋಗಿರೋದು, ಅದಕ್ಕೆ ತುಂಬ ಇಷ್ಟ ಆಯಿತು. ಆಮೇಲೆ ಈ ಅಕ್ಕನೂ ಆ ಅಕ್ಕ ಎಲ್ಲನೂ ಹೇಳ್ತಾಯಿದ್ರು, ಹಿಂಗೆ ಹೋಗಬೇಕು, ಇಲ್ಲಿ ಸಿಗುತ್ತೆ, ಹಂಗೆ ಹಿಂಗೆ ಅಂತ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡಿಕೊಂಡು ಪೂಜೆ ಸಾಮಾನು ತಗೊಂಡು ಹೋಗೋಣ ಅಂತ ಹೇಳ್ತಾ ಅಕ್ಕ, ಹ್ಞೂ ಸರಿ ಅಕ್ಕ ಅಂತ ಹೇಳ್ಬಿಟ್ಟು ನಾವು ಹೋದ್ವಿ. ನೋಡಿ ಅಲ್ಲೆಲ್ಲ ಕೂಗಿದ್ರು. ಆಮೇಲೆ ಈ ಅಕ್ಕ ಇಲ್ಲೇ ಕರ್ಕೊಂಡೋಯ್ತು. ಎಷ್ಟು ಅಂತ ಕೇಳಿದ್ದಕ್ಕೆ 100 ರೂಪಾಯಿ ಅಂತ ಅಂತು ಪೂಜೆ ಸಾಮಾನು. ಸರಿ ಅಂತ ಹೇಳ್ಬಿಟ್ಟು ನಾನು ಆ ಅಕ್ಕ ಈಸ್ಕೊಂಡ್ವಿ. ಆ ಅಕ್ಕ ಒಂದು ಬುಟ್ಟಿ ಕೊಡ್ತು, ನನಗೆ ಒಂದು ಬುಟ್ಟಿ ಕೊಡ್ತು. ಕೇಳ್ತಾಯಿದ್ದೆ, ನಿಮಗೆ ಬೇಕಾ ನಿಮಗೆ ಬೇಕಾ ಅಂತ ಕೇಳ್ತಾಯಿತ್ತು. ಆಮೇಲೆ ಕೊಡು ಅಂತ ಹೇಳ್ಬಿಟ್ಟು ನಾವು ಈಸ್ಕೊಂಡ್ವಿ. ಈಸ್ಕೊಂಡ್ಮೇಲೆ ಆ ಅಕ್ಕ ಕಣ್ಣು ಕೇಳ್ತು. ಈ ಅಕ್ಕ ವಾರ ವಾರನೂ ಕಣ್ಣು ಕೊಡುತ್ತಂತೆ ಪೂಜೆಗೆ. ಆಮೇಲೆ ಕಣ್ಣು ಅದು ಬೇಡ, ಬೇರೆದು ಕೊಡು, ಇದ್ರಲ್ಲಿ ಬೇಡ, ನನಗೆ ಬೇರೆ ಕೊಡು ಅಂತ ಹೇಳಿತು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅದನ್ನು ಎತ್ತಿಟ್ಬಿಟ್ಟು ಬೇರೆದು ಕೊಟ್ಟರು. ಭಕ್ತಾದಿಗಳು ಏನೇನು ಹರಕೆ ಮಾಡ್ಕೊಂಡಿರ್ತಾವೋ ಅಂಥವೆಲ್ಲನೂ ಇವ್ರ ಹತ್ರ ಇರುತ್ತೆ. ನಾವು ಏನು ಕೇಳ್ತೀವೋ ಅದು ಕೊಡ್ತಾರೆ ಅವರು. ಆ ಅಕ್ಕಗೆ ಸ್ವಲ್ಪ ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ಅವರು ಕಣ್ಣು ಕೇಳಿದ್ದಕ್ಕೆ ಅವರು ಕಣ್ಣು ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ. ಇವಾಗ ಫೈನಲಿ ಸಿಕ್ತು. ಆಮೇಲೆ ಎರಡು ಕಣ್ಣು ಕೇಳಿದ್ದು, ಒಂದು ಕಣ್ಣು ಸಿಕ್ತು, ಇನ್ನೊಂದು ಕಣ್ಣು ಬೇರೆಯವ್ರ ಹತ್ರ ಈಸ್ಕೊಟ್ತು ಆ ಅಕ್ಕ. ಆಮೇಲೆ ಅದನ್ನೆಲ್ಲ ಈಸ್ಕೊಂಡು ನಾವು ಬಂದ್ವಿ. ಬಂದ ಮೇಲೆ ಇಲ್ಲೇ ಅಂತೆ ಊಟ ಹಾಕೋದು, ದೇವ್ರ ಪ್ರಸಾದ ಇಲ್ಲೇ ಅಂತೆ ಸಿಗೋದು. ಅದು ಹಂಗೆ ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ ನಾನು. ನೋಡಿ ಅಲ್ಲೇ ಅಂತೆ ಹಾಕೋದು. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಹೋದ್ವಿ. ಹೋಗ್ತಾ ಇದ್ದವಾಗ ನೋಡಿ ಎಷ್ಟು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಾನೆಲ್ಲೂ ಜಾಸ್ತಿ ಹೋಗಲ್ಲ ಫ್ರೆಂಡ್ಸ್, ಮನೆ ಬಿಟ್ಟು ನಾನೆಲ್ಲೂ ಹೋಗಲ್ಲ. ಮನೆ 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 ಅಂತ ಮನೆಯಲ್ಲೇ ಇದ್ದೆ. ಆವಾಗ ಅಕ್ಕ ಬೈದ್ಬಿಟ್ಟು ಕರ್ಕೊಂಡೋಗಿದ್ದು ನನ್ನನ್ನು. ಇಲ್ಲಿ ನೋಡ್ಬೋದು ಗಾಂಧಿ ತಾತ ನಿಂತ್ಕೊಂಡಿದ್ದಾನೆ. ಅದನ್ನು ನೋಡಿಕೊಂಡು ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ತಗೊಂಡು ಹಂಗೆ ಈ ಅಕ್ಕ ಹೇಳ್ತಾಯಿತ್ತು, ಜನ ಕಮ್ಮಿ ಇದೆ, ಬೇಗ ಬಾ ಹೋಗೋಣ ಅಂತ ಹೇಳ್ಬಿಟ್ಟು.
ಕರ್ಕೊಂಡು ಹೋಗ್ತಾಯಿದ್ದಾರೆ ನನ್ನನ್ನು. ನಾವು ಹೋಗಿದ ತಕ್ಷಣ ಎಂಟ್ರೆನ್ಸಲ್ಲಿ ಕಾಲುಗಳು ತೊಳೆಯೋಕ್ಕೆ ಇಲ್ಲಿ ಪೈಪ್ ಹಾಕ್ಬಿಟ್ಟು ಮಳೆಯಲ್ಲೇನೋ ಹೋಲಿಕ್ಕಿದ್ದಾರೆ ಫ್ರೆಂಡ್ಸ್, ಅದರಲ್ಲಿ ನೀರು ಬರ್ತದೆ. ಹಂಗೆ ಕಾಲುಗಳೆಲ್ಲನೂ ತೊಳೆದುಬಿಟ್ಟು ಹೋದ್ವಿ, ತೊಳ್ಕೊಂಡು ಹೋದ್ವಿ. ಎಂಟ್ರೆನ್ಸಿಗೆ ಎಂಟ್ರಿ ಆದ್ವಿ. ಸರಿ ಅಂತ ಹಂಗೆ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡಿಕೊಂಡು ನಿಮಗೂ ನೋಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ನಾನು ಆ ಅಕ್ಕನವ್ರನ್ನೇ ಕೇಳ್ತಾಯಿದ್ದೆ, ವೀಡಿಯೋ ಮಾಡೋಕ್ಕೆ ಬಿಡ್ತಾರಕ್ಕ ಬಿಡ್ತಾರಕ್ಕ ಅಂತ. ಏ ಇಲ್ಲ ಮಾಡು ಮಾಡು ಏನೂ ಆಗಲ್ಲ ಅಂತ ಹೇಳ್ತಾನೇ ಇದ್ದರು ಇವರು. ನನಗೆ ಭಯ, ಎಲ್ಲಿ ಫೋನ್ ಕಿತ್ತು ಇಕ್ಕೊಂಬಿಡ್ತಾರೆ ಅಂತ ಭಯ ನನಗೆ. ಆದ್ರೂ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆಮೇಲೆ ನೋಡಿ ಬೈದ್ಬಿಟ್ರು. ಆಮೇಲೆ ಫೋನು ಹಂಗೆ ಚಿಕ್ಕದಾಗಿ ಎಷ್ಟು ಜನ, ಕಮ್ಮಿನೇ ಜನ ಇದ್ದಿದ್ದು. ಆಮೇಲೆ ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ಆಮೇಲೆ ಆಚೆ ನಿಂತ್ಕೊಂಡಿದ್ವಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ದೇವರು, ಒಳಗಡೆ ದೇವರು ಕಾಣಿಸ್ತಾ ಇರ್ಬೋದು. ತುಂಬ ಜನ ಬಂದ್ಬಿಟ್ರು ಫ್ರೆಂಡ್ಸ್, ಆಗಿಲ್ಲ ನೋಡ್ಸೋಕ್ಕೆ. ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡು ಈ ಕಡೆ ಬಂದರೆ ಇಲ್ಲಿ ತುಲಾಭಾರ ಕೊಡ್ತಾಯಿದ್ರು. ಆ ಮಗುಗೇನೋ ಅಕ್ಕಿ, ಆ ಹುಡುಗ ಎಷ್ಟು ತೂಕ ಇದ್ದಾನೋ ಅಷ್ಟು ಅಕ್ಕಿ ಕೊಡ್ತಾಯಿದ್ರು. ಅದನ್ನು ತುಲಾಭಾರ ಅಂತಾರೆ. ಇಲ್ಲಿ ದರ್ಶನ ಮಾಡ್ಕೊಂಡು ಇಲ್ಲಿ ಬಂದರೆ ಈ ಅಪ್ಪ ಎಲ್ಲರಿಗೂ ಆಶೀರ್ವಾದ ಮಾಡ್ತಾಯಿದ್ರು. ಮಾಡಿಸ್ಕೊಂಡು ನಾವು ಊಟ ತಿನ್ನೋಣ ಅಂತ ಹೋದ್ವಿ. ಹೋಗ್ತಾಯಿದ್ದೀವಿ ನಾವು. ಹಾಗೆ ನಾನು ಅವ್ರನ್ನ ಮುಂದೆ ಬಿಟ್ಟು ನಾನು ಹಿಂದೆ ಹೋಗೋದು ಫ್ರೆಂಡ್ಸ್, ಅವ್ರಿಗೆ ಗೊತ್ತಲ್ವ, ಅದಕ್ಕೆ ಅವ್ರನ್ನ ಮುಂದೆ ಬಿಡೋದು, ನಾನು ಹಿಂದೆ ಹೋಗೋದು. ಇಲ್ಲಿ ಎಂಟ್ರೆನ್ಸಲ್ಲೇ ಕೈ ವಾಶ್ ಮಾಡ್ಕೊಳಕ್ಕೆ ಅಲ್ಲಿ ನೀರು ಬರುತ್ತೆ, ಅಲ್ಲಿ ಕೈಯೆಲ್ಲನೂ ವಾಶ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಹೋಗಿದ ತಕ್ಷಣ ಇಲ್ಲಿ ಟೊಮಾಟೊ ಬಾತು ಪೊಂಗಲ್ ಹಾಕಿದ್ರು ಫಸ್ಟು. ಆಮೇಲೆ ಪೊಂಗಲೆಲ್ಲ ಹಾಕ್ಸ್ಕೊಂಡು ತಿಂದ್ಬಿಟ್ಟು ಆಮೇಲೆ ಚೆನ್ನಾಗಿತ್ತು ಊಟ ಮಾತ್ರ. ಆಮೇಲೆ ಅವರು 1 ಗಂಟೆ ಗಂಟ ಆಮೇಲೆ ಅನ್ನ ಸಾಂಬಾರು ಮಜ್ಜಿಗೆ ಎಲ್ಲ ಹಾಕ್ತಾರಂತೆ ಅಂದ. ಅಕ್ಕ ಇಲ್ಲ, ನಾವು ಅದು ತಿಂದ್ಬಿಟ್ಟೆ ಹೋಗಬೇಕು ಅಂತೇಳ್ಬಿಟ್ಟು ಆ ಕ್ಲಿಪ್ಪಿಂಗ್ ನಾನು ಇದ್ರಲ್ಲಿ ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ತಟ್ಟೆ ತೊಳೆಯೋಕೆ ಬಂದ್ವಿ. ಆಮೇಲೆ ತಟ್ಟೆ ತೊಳೆದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಸ್ಟ್ಯಾಂಡಲ್ಲಿ ಹಾಕ್ಬಿಟ್ಟು ನಾನು ಬಂದು ಕುತ್ಕೊಂಡು ಬೈತಾಯಿದ್ದೀನಿ, ಏನಕ್ಕ 2 ತಟ್ಟೆ ತೊಳೆಯೋಕ್ಕೆ ಎಷ್ಟೊತ್ತು ಮಾಡ್ತೀಯಕ್ಕ ನೀನು ಅಂತ ಬೈತಾಯಿದ್ದೀನಿ. ಏಯ್, ಬೇರೆಯವ್ರು ಯಾರಾದರೂ ಎತ್ಕೊಂಡ್ರೆ ಬೈಕೊಂಬಾರ್ದು ನೋಡು ಯಾವ ಥರ ತೊಳೆದಿದ್ದಾರೆ ತಟ್ಟೆ ಅಂತ ಬೈಕೊಂಬಾರ್ದು, ಯಾಕೆ ಬೈಸ್ಕೊಬೇಕು ನಾವು, ನಾವು ಮಾಡೋ ಕೆಲಸ ಕರೆಕ್ಟಾಗಿ ನಾವು ಮಾಡಿಬಿಡೋಣ, ಯಾಕೆ ಒಬ್ರ ಹತ್ರ ಬೈಸ್ಕೋಬೇಕು ಅಂತ ಈ ಅಕ್ಕ ಅಂತು. ಆಮೇಲೆ ಏನೋ ಮಾಡಮ್ಮ ಅಂತೇಳ್ಬಿಟ್ಟು ನಾವು ಮಾತಾಡ್ತಾಯಿದ್ವಿ, ನಾನು ಆ ಅಕ್ಕ. ಆಮೇಲೆ ಇವರು ಆ ಕಡೆ ಎಲ್ಲೋ ಹೋದರು ಇವರು. ಆಮೇಲೆ ನೋಡಿ ಇನ್ನೂ ತೊಳಿತಾನೇ ಐತೆ ಆ ಅಕ್ಕ.
ಆ ಅಕ್ಕನ ನೋಡಿದ್ರೆ ನೋವು ಬರುತ್ತೆ ನನಗೆ. ಆಮೇಲೆ ಏನಾಯಿತು ಅಂತ ಹೇಳ್ತೀನಿ ನಾನು. ಆಮೇಲೆ ಅವ್ರು ಆ ಕಡೆ ಹೋದರು, ಇಲ್ಲಿ ಸುಮ್ಮನೆ ನಿಂತಿದ್ದೆ ನಾನು. ಸರಿ ಅಂತ ಇಲ್ಲಿ ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಅಲ್ಲಿ ಬೆಟ್ಟ ಎಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ. ಅಲ್ಲಿ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡು ಹಾಗೆ ಈ ಕಡೆ ಬಂದೆ. ಅಲ್ಲಿ ನಾಗರಕಲ್ಲೆಲ್ಲ ಇಕ್ಕಿದ್ರು. ಆ ಅಕ್ಕನ ಕೇಳಿದೆ, ಏನಕ್ಕಕ್ಕ ಅಲ್ಲಿ ನಾಗರಕಲ್ಲೆಲ್ಲ ಇಕ್ಕಿದ್ದಾರೆ ಅಂತಂದೆ. ಇಲ್ಲ, ಭಕ್ತಾದಿಗಳೆಲ್ಲ ತಗೊಂಬಂದು ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ, ನಾಗದೋಷ ಪರಿಹಾರ ಮಾಡ್ಕೊತಾರೆ ಅಂತಂತು. ಆಮೇಲೆ ಬಾ ಸರಿ ನೋಡಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಕರ್ಕೊಂಡೋಯ್ತು. ಇಲ್ಲಿ ಒಂದು ದೇವರಿತ್ತು, ಒಳಗಡೆ ಏನು ದೇವರಿದೆ ಇಲ್ಲೂ ಅದೇ ದೇವರೇನೇ ಇತ್ತು. ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ, ನಿಮಗೆ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ ನಾನು. ತಗೊಂಡು ಹೋದ್ವಿ. ತುಂಬ ಕೋತಿಗಳು ಎಷ್ಟು ಕೆಲಸ ಕೊಡ್ತು ಗೊತ್ತಾ ಫ್ರೆಂಡ್ಸ್ ಈ ಅಕ್ಕಗೆ. ಆಮೇಲೆ ಹೋದ್ವಿ, ಹಾಗೆ ಎಲ್ಲ ವೀಡಿಯೋ ಮಾಡ್ಕೊಂಡು ನಿಧಾನಕ್ಕೆ ಹೋದೆ. ಆ ಅಕ್ಕ ಬೈತಾಯಿತ್ತು, ನೀನು ಫಾಸ್ಟಿಗೆ ಮಾಡ್ಕೊಂಡು ಹೋಗ್ಬೇಡ, ನಿಧಾನಕ್ಕೆ ವೀಡಿಯೋ ಮಾಡ್ಕೊಂಡು ಹೋಗು ಅಂತ ಹೇಳ್ತಾಯಿತ್ತು. ಆಮೇಲೆ ಹಂಗೆ ವೀಡಿಯೋ ಮಾಡ್ಕೊಂಡು ಹೋದೆ. ನೀವು ನೋಡ್ಬೋದು ಫ್ರೆಂಡ್ಸ್, ನನಗೆ ಆಶ್ಚರ್ಯ ಆಗೋಯ್ತು, ಅಷ್ಟು ನಾಗರ ಕಲ್ಲುಗಳಿದೆ, ಕೌಂಟ್ ಮಾಡೋಕ್ಕೆ ಆಗಲ್ಲ. ಅಷ್ಟು ಭಕ್ತಾದಿಗಳು ತಗೊಂಬಂದು ನಾಗದೋಷ ಪರಿಹಾರ ಮಾಡ್ಕೊಂಡು ಹೋಗಿದ್ದಾರೆ ಫ್ರೆಂಡ್ಸ್ ಎಲ್ಲರೂ. ಇನ್ನೆಷ್ಟು ಜನಕ್ಕೆ ನಾಗದೋಷ ಇರ್ಬೋದು ನೋಡಿ, ನೀವೇ ನೋಡ್ಬೋದು ಎಷ್ಟು ನಾಗರ ಕಲ್ಲುಗಳಿದೆ ಅಂದರೆ ಲೆಕ್ಕ ಮಾಡೋಕ್ಕೆ ಆಗಲ್ಲ, ಅಷ್ಟು ನಾಗರ ಕಲ್ಲುಗಳಿದೆ ನೋಡಿ. ಆ ಅಕ್ಕನೂ ತಗೊಂಬಂದು ಇಲ್ಲಿ ಇಟ್ಟು ಪೂಜೆ ಮಾಡಿದಾರಂತೆ. ಅವ್ರಿಗೂ ನಾಗದೋಷ ಏನೋ ಇತ್ತಂತೆ ನೋಡಿ. ಅವರು ತಗೊಂಬಂದು ಇಲ್ಲೇನೋ ಇಟ್ಟಿದ್ದಾರೆ ಕಲ್ಲನ್ನ, ಅದನ್ನು ನೋಡಿಸ್ತಾಯಿತ್ತು. ನೋಡು ನಾನು ಅಲ್ಲೇ ಇಟ್ಟಿರೋದು ಅಂತ ಹೇಳ್ತಾಯಿತ್ತು ಆ ಅಕ್ಕ. ಆಮೇಲೆ ನನಗೆ ಅಯ್ಯೋ ಏನಕ್ಕ ಇದು, ಯಾಕೆ ಹಿಂಗೆ ಅಂತೆಲ್ಲ ಕೇಳಿದೆ ನಾನು. ಆಮೇಲೆ ಅವರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ನೋಡು ನಾಗದೋಷ ಇರೋರು ನಾಗರಕಲ್ಲು ತಗೊಂಬಂದು ಇಲ್ಲಿಟ್ಟು ಪೂಜೆ ಮಾಡ್ತಾರೆ, ವರ್ಷಕ್ಕೆ ಒಂದ್ಸಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವರು ಇವಾಗ ತಗೊಂಬಂದು ಇಲ್ಲಿ ಇಟ್ಬಿಟ್ಟು ಇಡ್ತಾರಲ್ಲ, ಆವಾಗನೇ ಅವ್ರ ಹೆಸ್ರೆಲ್ಲನೂ ಅಲ್ಲಿ ಹಾಕಿರ್ತಾರೆ. ಹಾಕ್ಬಿಟ್ಟು ಅಲ್ಲಿ ಇಕ್ಬಿಟ್ಟು ಹೋಗೋದು. ನೋಡ್ಬೋದು ನೀವು, ಎಲ್ಲ ಕಲ್ಲು ಮೇಲೂ ಒಂದೊಂದು ಹೆಸ್ರಿದೆ. ಅವರು ತಿರ್ಗಾ ವರ್ಷಕ್ಕೆ ಬಂದು ಪೂಜೆ ಮಾಡಿಕೊಂಡು ಹೋಗ್ಬೋದು ಆ ಕಲ್ಲಿಗೆ. ಆವಾಗೇ ಅಂತೆ ನಾಗದೋಷ ಪರಿಹಾರ ಆಗೋದು. ನೋಡಿ ಇಲ್ಲನೂ ಅಷ್ಟೇ ನಾಗರ ಕಲ್ಲೇ ಇರೋದು ಇಲ್ಲಿನೂ. ಚೆನ್ನಾಗಿತ್ತು ಅಲ್ಲಿನ ದೇವರು. ಅಲ್ಲೊಂದು ನಮಸ್ಕಾರ ಹಾಕ್ಕೊಂಡು ಈ ಕಡೆ ಬಂದರೆ ತುಂಬ ಇದ್ದಾವೆ ಫ್ರೆಂಡ್ಸ್ ಕೋತಿಗಳು. ಎಷ್ಟು ಕೋತಿ ಇದೆ ಅಂದರೆ ಬಂದವ್ರನ್ನೆಲ್ಲ ಬ್ಯಾಗುಗಳು ಕಿತ್ಕೊಂಡು ಏನು ಕೆಲಸ ಕೊಡ್ತವೆ ಗೊತ್ತಾ ಫ್ರೆಂಡ್ಸ್ ಆ ಕೋತಿಗಳು. ನೋಡ್ಬೋದು, ಅಲ್ಲಲ್ಲಲ್ಲಿ ಪೂಜೆ ಮಾಡಿದ್ದಾರೆ. ವರ್ಷಕ್ಕೆ ಒಂದ್ಸಲ ಪೂಜೆ ಮಾಡಿಕೊಂಡು ಬಂದು ನಮಸ್ಕಾರ ಹಾಕ್ಕೊಂಡು ಹೋಗ್ತಾರಂತೆ ಫ್ರೆಂಡ್ಸ್. ನನಗೂ ಗೊತ್ತಿಲ್ಲ, ಆ ಅಕ್ಕನವ್ರು ಹೇಳ್ತಾಯಿದ್ರು, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ನನಗಷ್ಟೇ ಗೊತ್ತು. ಅವ್ರು ಏನು ಹೇಳಿರ್ತಾರೋ ಅದನ್ನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನಾನು ಅವ್ರ ಹತ್ರ ಎಲ್ಲ ಕೇಳಿಕೊಂಡೆ ಏನು ಎತ್ತ ಅಂತ. ಇಲ್ಲಿ ಬಂದರೆ ಕಲ್ಯಾಣಿ ನೋಡ್ಬೋದು ನೀವು. ಇಲ್ಲಿ ನೀರು ಎತ್ಕೊಂಡು ಯಾರಿಗೆ ನಾಗದೋಷ ಇದೆಯೋ ಅಂಥವ್ರಿಗೆ ಇಲ್ಲಿಂದ ನೀರು ಎತ್ಕೊಂಡೋಗಿ ಅವ್ರ ತಲೆ ಮೇಲೆ 3 ಸಲ ಅಟ್ಬೇಕಂತೆ. ಅಟ್ಕೊಂಮೇಲೆ ಏನು ಮಾಡ್ತಾರೆ, ಅವ್ರು ಬಟ್ಟೆ ಚೇಂಜ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಂಗೆ. ನೀವು ನೋಡ್ಬೋದು ನೋಡಿ, ಅಲ್ಲಿ ಬಕೀಟೆಲ್ಲನೂ ಇಟ್ಟಿದ್ದಾರೆ. ಫಸ್ಟ್ ಇಲ್ಲಿ ನಾಗರಕಲ್ಲು ಎತ್ಕೊಂಬಂದು ಇಕ್ಕಿ ಪೂಜೆ ಮಾಡಿ, ಆಮೇಲೆ ಇಲ್ಲಿ ನೀರೆಲ್ಲನೂ ಅಟ್ಕೊಂಡು 3 ಸಲ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಅಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಾರಂತೆ ಫ್ರೆಂಡ್ಸ್. ಇಷ್ಟು ಪೂಜೆಗೆ ಯಾವ ನಾಗರ ದೋಷ ಐತೆ, ಏನಕ್ಕಿಂದ ಬಂತು ಅಂತ ಹೇಳಿದ್ರೆ ಅವರೆಲ್ಲ ಅಲ್ಲಿ ಪೂಜೆ ಮಾಡಿದ್ಮೇಲೆ ಅವ್ರು ಹೇಳ್ತಾರಂತೆ, ನೀರು ಹಟ್ಕೊಂಡು ದೇವಸ್ಥಾನಕ್ಕೆ ಹೋಗು ಅಂತ. ಇಲ್ಲಿ ಬಂದು ಕಲ್ಯಾಣಿದಲ್ಲಿ ನೀರು ಎತ್ಕೊಂಡು 3 ಸಲ ಅಟ್ಕೊಂಡು ಬಟ್ಟೆ ಚೇಂಜ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾರಂತೆ ಫ್ರೆಂಡ್ಸ್ ಅವರು. ಇಲ್ಲಿ ಬಂದರೆ ಇಲ್ಲಿ ಪಾಪ ಅಣ್ಣವರೆಲ್ಲ ಪೂಜೆ ಮಾಡ್ತಾಯಿದ್ರು. ಅವರು ಹಾಲೇನೋ ಎತ್ಕೊಂಬಂದಿದ್ರು ನೀರು ಬಾಟ್ಲಲ್ಲಿ. ನೋಡಿ, ಈ ಕೋತಿ ಕಳ್ತನ ಮಾಡಿಕೊಂಡು ಎತ್ಕೊಂಡೋಗಿ ಮೇಲೆ ಕುಡಿತದಾನೆ ಫ್ರೆಂಡ್ಸ್. ಅದು ಕ್ಯಾಪು ತೆಗಿಯೋಕ್ಕೆ ಬರಲ್ಲ ಅಂದರೆ ಅದನ್ನು ಬಾಯಲ್ಲಿ ಕಚ್ಚಿ ಹೋಲ್ ಮಾಡಿಬಿಟ್ಟು ಕುಡಿತೈತೆ ಆ ಕೋತಿ. ನಾವು ಅಂದರೆ ಬಿಡಿ, ಅವತ್ತೂ ದೇವರೇ ತಾನೇ, ಸುಮ್ಮನೆ ಯಾಕೆ ಅದು ಕೊಡಲ್ಲ ಏನೂ ಇಲ್ಲ ಹೊಡಿತೀರಾ ಅಂತ ಹೇಳಿದ್ವಿ ನಾವು. ಸರಿ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು ಎಷ್ಟು ಮೇಲೆ ಎತ್ಕೊಂಡೋಗಿ ಕುಡಿತೈತೆ ನೋಡಿ. ಹಂಗೆ ಬಂದ್ವಿ. ಇಲ್ಲಿ ದೊಡ್ಡಬಳ್ಳಾಪುರ ಕೆರೆ ಅಂತೆ ಫ್ರೆಂಡ್ಸ್ ಇದು. ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. Bye friends, bye.